ಇವತ್ತು ಮಹದಾಯಿ ಯೋಜನೆ ಏನಾದರೂ ಹಿನ್ನಡೆ ಆಗಿದ್ದರೆ ಅದು ಕಾಂಗ್ರೆಸ್ ಪಕ್ಷನೇ ಕಾರಣ. ಮೊಟ್ಟ ಮೊದಲು ಟ್ರಿಬ್ಯುನಲ್ ಹೋಗೋ ಅವಶ್ಯಕತೆ ಇರಲಿಲ್ಲ. ಮನಮೋಹನ್ ಸಿಂಗ್ ಅವರ ಕಾಲದಲ್ಲಿ ಟ್ರಿಬ್ಯುನಲ್ ಮಾಡಿದ್ದು ಕಾಂಗ್ರೆಸ್ ಪಕ್ಷ. ಅದರಿಂದ ಸುಮಾರು 8-10 ವರ್ಷ ತಡ ಆಯಿತು. ಎರಡನೇದಾಗಿ ಅತ್ಯಂತ ದೊಡ್ಡ ತಪ್ಪು ಅಪರಾಧ ಮಾಡಿದ್ದು ಕಾಂಗ್ರೆಸ್ ಪಕ್ಷ.
ರೆಡ್ಡಿ ಸರ್.
ಹ್ಞೂ
ಟ್ರಿಬ್ಯುನಲ್ನ
ಅಗಿಲ ರೆಡ್ಡಿ ಸರ್.
ಹ್ಞೂ
ಅಲ್ಲಿ ತಾವೇ ಬರೆದುಕೊಟ್ಟು ನಾವು ಇಂಟರ್ಲಿಂಕಿಂಗ್ ಕೆನಲ್ ಮಾಡಿದ್ವಿ BJPಯವರು.
5,000 ಕರೆಕ್ಟ್ ಐತಲ್ಲ?
ನಾನು ಮಾಡಿದಂಥ ಇಂಟರ್ಲಿಂಕಿಂಗ್ ಕೆನಲ್ಗೆ ಅಂದರೆ ಮಹದಾಯಿಯಿಂದ ಮಲಪ್ರಭಾ ಜೋಡಣೆ ಮಾಡುವಂಥ ಇಂಟರ್ಲಿಂಕಿಂಗ್ ಕೆನಲ್ ಅದು ಗೋಡೆ ಕಟ್ಟಿದ್ರು.
ಹೆಂಗೆ ರೆಡಿ ರೆಡ್ಡಿ ಸರ್.
ನೀರಾವರಿ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಇಂಟರ್ಲಿಂಕಿಂಗ್ ಕೆನಲ್ಗೆ ಗೋಡೆ ಕಟ್ಟಿರುವಂಥ ಅಪಖ್ಯಾತಿ ಯಾರಿಗಾದ್ರೂ ಇದು ಕಾಂಗ್ರೆಸ್ ಪಕ್ಷ. ಗೋಡೆ ಕಟ್ಟಿದ್ರು, ನಾವು ಕೆನಲ್ ಮಾಡಿದ್ರೆ ಗೋಡೆ ಕಟ್ಟಿದ್ರು. ಆಮೇಲೆ ಗೋವಾ ಅವ್ರ ಸರ್ಕಾರ ಇದ್ದಾಗ ಸಂಪೂರ್ಣ ವಿರೋಧ ಮಾಡ್ಕೊಂಡು ಬಂದ್ರು. ನಮ್ಮ ಸರ್ಕಾರ BJP ಸರ್ಕಾರ ಗೋವಾದಾಗಿದ್ದರೂ ಕೂಡ DPR approve ಮಾಡಿದ್ದು BJP. ಇವರು ಒಂದು DPR approve ಮಾಡ್ಸೋಕ್ಕಾಗಿರ್ಲಿಲ್ಲ. ಇವರು 5 ವರ್ಷ ಅಧಿಕಾರದಾಗಿದ್ದು ಅವ್ರದೇ ಸರ್ಕಾರ UPA ಇದ್ರು, ಗೋವಾದಲ್ಲಿ ಅವ್ರ ಸರ್ಕಾರ ಇದ್ರು ಕೂಡ ಮಾಡೋಕ್ಕಾಗಿರ್ಲಿಲ್ಲ. DPR approve ಆಗಿದೆ. ಈಗ ಪರಿಸರ ಇಲಾಖೆಯಲ್ಲಿದೆ. ಪರಿಸರ ಇಲಾಖೆ ಅವ್ರು ಏನೇನು ಕ್ವೆರಿ ಕೇಳಿದ್ದಾರೆ ಅದಕ್ಕೆ ಸಂಪೂರ್ಣವಾಗಿ ಅವರು ಅದನ್ನು ಕೊಡಲಿ. ನಾವು ಕೂಡ ಒತ್ತಡ ಹೇರ್ತೇವೆ, ಪರಿಸರ ಇಲಾಖೆಯನ್ನು ನಾವು ಕೊಡಿಸ್ತೀವಿ. ಆದರೆ ನೀವು ರಾಜ್ಯ ಸರ್ಕಾರ ಏನು ಮಾಡ್ದೇನೆ ಪರಿಸರ ಇಲಾಖೆಯ ಪರ್ಮಿಷನ್ ಇಲ್ಲದೆ ಟೆಂಡರ್ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಕೆಲಸ ಮಾಡೋಕ್ಕೆ ಸಾಧ್ಯನಾ ಪರಿಸರ ಇಲಾಖೆಯ ಪರ್ಮಿಷನ್ ಇಲ್ಲದೆ? ಗೋವಾದವರು ಇವತ್ತು ಕೋರ್ಟ್ಗೆ ಹೋಗ್ತಾರೆ. ಅದರ ಮೇಲೆ ಇವ್ರು ಸಮರ್ಥವಾಗಿ ವಾದ ಮಾಡಬೇಕಲ್ಲ. ಕೋರ್ಟಲ್ಲಿ ಸಮರ್ಥವಾಗಿ ವಾದ ಮಾಡೋದಿಲ್ಲ. ಅದು ಕೃಷ್ಣ ಇರ್ಬೋದು, ಮಹದಾಯಿ ಇರ್ಬೋದು, ಅಥವಾ ಮೇಕೆದಾಟು ಇರ್ಬೋದು. ಕೃಷ್ಣ ಯೋಜನೆ 2010 ಡಿಸೆಂಬರ್ಗೆ ಟ್ರಿಬ್ಯುನಲ್ ಆದೇಶ ಬಂದಿದೆ. ಇವತ್ತವರೆಗೂ ಆ ತೆಲಂಗಾಣ ಅವ್ರು ಕೋರ್ಟ್ ಹಾಕಿದ್ದಕ್ಕೆ 5 ವರ್ಷ ಇವರು ಅಧಿಕಾರದಾಗಿದ್ದಾಗ ಒಂದು ಅದಕ್ಕೆ ಇಂಪ್ಲೀಡಿಂಗ್ ಕೇಸ್ ಹಾಕಲಿಲ್ಲ. ಮಹಾರಾಷ್ಟ್ರದವ್ರು ಹಾಕಿದ್ರು. ಮಹಾರಾಷ್ಟ್ರ ಹಾಕಿರುವಂಥ ಇಂಪ್ಲೀಡಿಂಗ್ನಲ್ಲಿ ಇವರು ಅವರ ಬಾಲಂಗೋಚಿಯಾಗಿ ಇವರು ಅಫಿಡೇಟ್ ಕೊಟ್ಟರು. ಇದು ಸರ್ಕಾರ ಒಂದು ಸರ್ಕಾರ ಮಾಡೋ ಕೆಲಸನ ನೀರಾವರಿ ಬಗ್ಗೆ. ನಾವು R&Rಗೆ ಕಳೆದ ಬಾರಿ 5,000 ಕೊಟ್ಟು ಈಗಾಗಲೇ ಚೆಕ್ ಕೊಡೋಕೆ ಪ್ರಯತ್ನ ಮಾಡಿದ್ವಿ, ರೈತರಿಗೆಲ್ಲ ಕೊಟ್ಟಿವಿ. ಈ ಸರ್ಕಾರ ಬಂದ್ಮೇಲೆ ಒಂದು ನ್ಯಾಯ ಕೊಟ್ಟಿಲ್ಲ. ಏನು ಮಾತಾಡ್ತಾರೆ
ಅಲ್ಲ, ವಿಜಯೋತ್ಸವ ಮಾಡಿದ್ರು ಸರ್.
ಪ್ರತಿಯೊಂದು ವಿಷಯದಲ್ಲಿ ಜೋಶಿ ಅವರು, bommai ಅವರು ಸುಳ್ಳು ಹೇಳ್ತಾರೆ. ಯಾಕೆ ಓಟ್ ಹಾಕ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ ಮತದಾರರನ್ನ.
ಈಗ ನೋಡ್ರಿ, ಜನತೆಗೆಲ್ಲ ಗೊತ್ತಿದೆ ಯಾರು ಸುಳ್ಳು ಹೇಳ್ತಾರೆ, ಯಾರು ಸತ್ಯ ಹೇಳ್ತಾರೆ. ಇವರೇನು ಸತ್ಯ ಹರಿಶ್ಚಂದ್ರ, ಇವರೇನು ಸತ್ಯ ಹರಿಶ್ಚಂದ್ರ? ಗೋಡೆ ಯಾಕೆ ಕಟ್ಟಿದ್ರು? ಉತ್ತರ ಕೊಡ್ಲಿ. ಇನ್ನ ಟ್ರಿಬ್ಯುನಲ್ ಯಾಕೆ ಮಾಡಿದ್ರು? ಉತ್ತರ ಕೊಡ್ಲಿ.
ಮೋದಿ ಅವರಿಗೆ ಎರಡು ನಾಲಿಗೆ ಇದಾವಂತ.
ಸರ್
ಸಿಎಂ ಮಾತಾಡ್ತಾರೆ, ಪ್ರಧಾನಿ ಆದಾಗ ಒಂದು ರೀತಿ ಮಾತಾಡ್ತಾರೆ.
ನೋಡ್ರಿ, ಮೋದಿಯವರು CM ಆಗಿ ಏನು ಹೇಳಿದ್ರು ಅದು ಮಾಡಿದ್ರು. ಮೋದಿಯವರು CM ಇದ್ದಾಗ 30ರಿಂದ 40% ಮಾಡಬೇಕು ಡೆವಲ್ಯೂಷನ್ ಆಫ್ ಫಂಡ್ ಅಂತ. ಪ್ರಧಾನಮಂತ್ರಿಯಾಗಿ 3 ತಿಂಗಳಿಗೆ 32 42 ಮಾಡಿದ್ರು. ನುಡಿದಂತೆ ನಡೆದಿದ್ದಾರೆ. ಇವ್ರು ನುಡಿದಂತೆ ನಡೆದ್ರ?
ಸರ್, ಕೇಂದ್ರದ ವಿರುದ್ಧ ನಿರ್ಣಯ ಅಂಗೀಕಾರ ಮಾಡಿದ್ದಾರೆ.
ಸುಳ್ಳು ಮತ್ತು ಭ್ರಷ್ಟಾಚಾರ ಅದು ಕಾಂಗ್ರೆಸ್ಸಿನ ಗಂಗೋತ್ರಿ.
ಸರ್, ಕೇಂದ್ರದ ವಿರುದ್ಧ ನಿರ್ಣಯ ಅಂಗೀಕಾರ ಮಾಡಿದಾರಲ್ಲ, ಹೋರಾಟ ಮುಂದುವರಿಯುತ್ತೆ ಸರ್ ನಾಳೆ.
ಅಲ್ಲ, ನಾವು ಕೇಂದ್ರ ಪರವಾಗಿ ನಾವು ನಿರ್ಣಯ ಮಾಡಿದ್ದೇವೆ.
ಅಲ್ಲ, ಅವರು ಇವ್ರು ಸರ್.
ಹೇಳ್ತೀನಿ ಕೇಳ್ರಿ, ಕೌಂಟರ್ ನಿರ್ಣಯ ಮಾಡಿದ್ದೇವೆ, ಎರಡು ಜನರ ಮುಂದೆ ಹೋಗುತ್ತೆ.
ಸರ್, UPA ಸರ್ಕಾರ ಇದ್ದಾಗ ರಾಜ್ಯದಲ್ಲಿ ಅನ್ಯಾಯ ಆಗಿ ಸಾಕಷ್ಟು.
ಎಲ್ಲ ಹೇಳಿದ್ದೀನಿ.
ಈಗ ಸಾಕಷ್ಟು ಅಂಕಿ ಸಂಖ್ಯೆ ಬಿಡುಗಡೆ ಮಾಡ್ತಾ ಇದ್ದಾರೆ ಅವರು.
UPA ಸರ್ಕಾರ ಇದ್ದಾಗ ಅನ್ಯಾಯ ಆಗಿದ್ದು ನಾವು ಬಿಡುಗಡೆ ಮಾಡ್ತೀವಿ.